ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಇದ್ರ ಬಗ್ಗೆ ಅದ ಅಂತ ನಿಮ್ಗೆ ಆಲ್ರೆಡಿ ತಮ್ಲೈನಲ್ಲೇ ಗೊತ್ತಾಗಿರುತ್ತೆ. ಕಣ್ಣಲ್ಲಿ ನೀರು ತರಿಸುವಂಥ ಲವ್ ಸ್ಟೋರಿ ಎಮೋಷ್ನಲ್ ಮೂವಿ ಬಗ್ಗೆ ಹೇಳುತ್ತಿರುವ. ಅದರಲ್ಲಿ ಮೊದಲನೇ ಮೂವಿ ಬಂದ್ಬಿಟ್ಟು ಅಮೆರಿಕ ಅಮೆರಿಕ. ಇದು ರಮೇಶ್ ಅರವಿಂದ್ ಅವ್ರ ಬೆಸ್ಟ್ ಮೂವಿ. ಒಂದು ವರ್ಷಗಳ ಕಾಲ ಪ್ರದರ್ಶನ ಕಂಡಿದೆ. ಮೂರು ಮಂದಿ ಗೆಳೆಯರ ನಡುವೆ ನಡೆಯುವ ಕಥೆ ಇದೆ. ಇದೊಂದು friendship love story emotional movie ಆಗಿದೆ. ಇದು ತುಂಬ ಚೆನ್ನಾಗಿದೆ, ಒಂದ್ಸಲ ನೋಡಿ. ನೋಡಿದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ಮೂವಿ ಬಂದುಬಿಟ್ಟು ರಮೇಶ್ ಅವ್ರದ್ದೇ ಕುಶಲ ಕ್ಷೇಮವೇ. ಇದು ಮೂವಿ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ. ಆನಂತರ ಮೂವಿ ಯಾರೇ ನೀನು ಚೆಲುವೆ, ರವಿಚಂದ್ರನ್ ಅವ್ರ ಸರ್ ಮೂವಿಯವರ ಬೆಸ್ಟ್ ಮೂವಿಯಾಗಿದೆ. ಈ ಮೂವಿ ಕೂಡ ತುಂಬ ಚೆನ್ನಾಗಿದೆ. ಈ ಮೂವಿಯಲ್ಲಿ ವಿಷ್ಣುವರ್ಧನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಹಾಗೆ ರಮೇಶ್ ಸರ್ ಭೀ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಒಂದು ಒಳ್ಳೆಯ ತುಂಬ ಚೆನ್ನಾಗಿರುವ ಮೂವಿ. ಆನಂತರ ಪುನೀತ್ ರಾಜ್ಕುಮಾರ್ ಸರ್ ಮಿಲನ ಮೂವಿ. ಈ ಮೂವಿ ಒಂದು ವರ್ಷಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿದೆ. ಇದರಲ್ಲೂ ಕೂಡ ಒಳ್ಳೆಯ ಮೆಸೇಜ್ ಇದೆ, ಎಮೋಷ್ನಲ್ ಇದೆ, ತುಂಬ ಚೆನ್ನಾಗಿದೆ. ಈ ಮೂವಿ ಯಾರಿಗಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ. ಪರಮಾತ್ಮ ಇದು ಮೂವಿ ಎಲ್ಲರಿಗೂ ಇಷ್ಟ ಆದಂಥ ಮೂವಿ. ಈ ಮೂವಿ ಒಂದು ಡಿಫ್ರೆಂಟ್ ಆಗಿದೆ. ಇದು ಕೂಡ ಎಮೋಷ್ನಲ್ ಇದೆ, ತುಂಬ ಚೆನ್ನಾಗಿದೆ. ಈ ಮೂವಿ ಡೈರೆಕ್ಟ್ರು ಬಂದುಬಿಟ್ಟು ಯೋಗರಾಜ್ ಭಟ್ ಸರ್. ಆದರೆ ಈ ಮೂವಿ ಆಗಿನ ಸಮಯದಲ್ಲಿ ಅಷ್ಟೇನು ಹಿಟ್ಟಾಗಿಲ್ಲ. ಗಣೇಶ್ ಸರ್ ಅವರ ಮುಂಗಾರು ಮಳೆ ಮೂವಿ, ಇದು ಒಂದು ವರ್ಷಗಳ ಕಾಲ ಪ್ರದರ್ಶನ ಕಂಡ movie. Best best love story. ಈ ಮೂವಿಯಿಂದಲೇ ದೇವದಾಸ್ ಅಂತ ಒಂದು ಮಲ ಫೇಮಸ್ ಆಗಿದೆ. ಇದು ಮೂವಿ ಡೈರೆಕ್ಟ್ರು ಬಂದುಬಿಟ್ಟು ಯೋಗರಾಜ್ ಭಟ್ ಅವರು. ಇದು ಮೂವಿ ಕೂಡ ತುಂಬ ಚೆನ್ನಾಗಿದೆ. ಗಣೇಶ್ ಅವರಿಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಎಂಬ ಪಟ್ಟ ಈ ಮೂವಿಲಿಂದ ಬಂದಿದೆ. ಮುಂಗಾರು ಮಳೆ ಮೂವಿ ಯಾರಿಗೆಲ್ಲ ಇಷ್ಟ ಇದೆ ಅವರು ಈ ವಿಡಿಯೋಗೆ ಲೈಕ್ ಮಾಡಿ. ಇನ್ನೊಂದು ಮರೆಯಲಾಗದ ಸಿನಿಮಾ ಗಾಳಿಪಟ. ಇದು ಕೂಡ ಯೋಗರಾಜ್ ಭಟ್ ಅವರು ಡೈರೆಕ್ಷನ್ ಮಾಡಿರೋ ಮೂವಿ. ಇದು ಕೂಡ ಎವರ್ ಗ್ರೀನ್ ಹಿಟ್ ಆಗಿದೆ. ಈ ಮೂವಿ ಕೂಡ ತುಂಬ ಎಮೋಷ್ನಲ್ ಆಗಿದೆ. ಈ ಮೂವಿ ಸುಮಾರು ನೂರು ದಿನಗಳ ಕಾಲ ಪ್ರದರ್ಶನ ಕಂಡು ಹಿಟ್ಟಾಗಿ. ಹಾಗೆ ನೈಂಟಿ ನೈನ್ ಇದು ಕೂಡ ತುಂಬ ಚೆನ್ನಾಗಿದೆ. ಆದರೆ ಇದು ಮೂವಿ ರೀಮೇಕ್ ಆಗಿದೆ. ತಮಿಳಿನಿಂದ ನೈಂಟಿ ಸಿಕ್ಸ್ ಎಂಬ ಮೂವಿ ರೀಮೇಕ್ ಆಗಿದೆ. ಆದರೂ ಕೂಡ ಮೂವಿ ತುಂಬ ಚೆನ್ನಾಗಿದೆ. ತಾಜ್ ಮಹಲ್ ಈ ಮೂವಿ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಅಜಯ್ ರಾವ್ ಅಜಯ್ ರಾವ್ ಅವರಿಗೆ ಒಂದು ಹೆಸರು ತಂದುಕೊಟ್ಟ ಮೂವಿ. ಹಾಗೆ ಈ ಮೂವಿ ಡೈರೆಕ್ಟ್ರು ಬಂದುಬಿಟ್ಟು ಆರ್ ಚಂದ್ರು ಅವರು. ಈ ಮೂವಿಯಲ್ಲಿ ತುಂಬ ಒಳ್ಳೆಯ ಮೆಸೇಜ್ ಇದೆ. ಈ ಸಿನಿಮಾ ನೋಡಿದವ್ರಿಗೆ ಗೊತ್ತು. ಈ ಮೂವಿಯಲ್ಲಿ ಅನಂತ್ ನಾಗ್ ಸರ್ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ, ಪೂಜಾ ಗಾಂಧಿ ಅವರ ತಂದೆಯಾಗಿ. ಚಾರ್ಮಿನಾರ್ ಈ ಮೂವಿ ಕೂಡ ಡೈರೆಕ್ಟರ್ ಬಂದುಬಿಟ್ಟು ಆರ್ ಚಂದ್ರು ಅವರು. ಈ ಮೂವಿ ಕೂಡ ಹಂಡ್ರೆಡ್ ಡೇಸ್ ಓಡಿದೆ. ಈ ಮೂವಿ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಎಮೋಷ್ನಲ್ ಆಗಿದೆ. ಇದು ಕೂಡ ಇಂಡಸ್ಟ್ರಿ ಹಿಟ್ ಲಿಸ್ಟಲ್ಲಿ ಸೇರುತ್ತದೆ. ಒಲವೇ ಮಂದಾರ ಮೂವಿ. ಈ ಮೂವಿ ತುಂಬ ಅದ್ಭುತವಾಗಿದೆ. ಇದರಲ್ಲಿ ಕೆಲವೊಂದು ಸೀನ್ಗಳು ನೈಜ ಘಟನೆಯಾಗಿದ ಮೂವಿಯಾಗಿದೆ ಇದು. ಈ ಮೂವಿ ತುಂಬ ಎಮೋಷ್ನಲ್ ಹಾಗೂ ತುಂಬ ಫ್ಯಾಂಟಾಸ್ಟಿಕ್ ಆಗಿದೆ. ಕನ್ನಡ ಇನ್ನೂ ಯಾವುದಾದ್ರೂ ಮೂವಿ ಬಿಟ್ಟಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.